Sandalwood mass queen ಅಂತಾನೆ ಇವ್ರನ್ನ ಕರೀತಾರೆ. ಅವರೇ ragini dwivedi ಅವರು. ಸಾಕಷ್ಟು ಪ್ರಾಜೆಕ್ಟ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ. ಸದ್ಯಕ್ಕೆ ಸರ್ಕಾರಿ ನ್ಯಾಯಬೆಲೆ ಅಂಗಡಿಯಲ್ಲಿದ್ದಾರೆ. ಯಾವ ರೀತಿ, ಯಾಕೆ ಅನ್ನುವಂಥದ್ದನ್ನ ಕೇಳ್ತೀನಿ. ಮೇಡಮ್ ನಮಸ್ತೆ. ಕಮರ್ಷಿಯಲ್ ಬಿಟ್ಬಿಟ್ಟು ಕಮರ್ಷಿಯಲ್ ಬಿಟ್ಬಿಟ್ಟು ಹೊಸ ರೀತಿ ಪ್ರಾಜೆಕ್ಟ್ ಕಥಾ ಹಂದರಗಳನ್ನ ನೀವು ಚೂಸ್ ಮಾಡ್ತಾ ಇದ್ದೀರಾ.
ಸರ್ಕಾರಿ ನ್ಯಾಯ ಬೆಲೆ.
ರಿಯಲಿ ಹ್ಯಾಟ್ಸ್ ಆಫ್. ಒಂದ್ ರೀತಿ ಈ ರೀತಿ ಪ್ರಾಜೆಕ್ಟ್ಗಳನ್ನ ಹೀರೋಯಿನ್ಸ್ ಅಲ್ಲಿ ಅಂದ್ರೆ ಅವ್ರಿಗೆ ಬರುವಂಥದ್ದು ಇರ್ಬೋದು, ಅಪ್ರೋಚ್ ಬಂದೇ ಬರುತ್ತೆ, ಬಟ್ ಅವ್ರು ಅದನ್ನ ಅಕ್ಸೆಪ್ಟ್ ಮಾಡುವಂಥದ್ದು ಬಹಳ ಕಷ್ಟ. ಈಗ ನೀವು ಮಾಡಿದ್ದೀರಾ.
ಸಿ, ಒಂದು ಆ್ಯಕ್ಟರ್ದು ಒಂದು ಸ್ಪೆಸಿಫಿಕ್ ಇಮೇಜನ್ನು ಯೂಶಲ್ ಆಗಿ ಅವ್ರ ಫ್ಯಾನ್ಸ್ ಆಗಲಿ ಜನ ಆಗಲಿ ಮಾಡ್ತಾರೆ. ಆ್ಯಂಡ್ ನನಗೆ ಒಬ್ಬ ಆ್ಯಕ್ಟರ್ ಆಗಿ I've always been very very experimental. ನನಗೆ ಯಾವ ಥರದ್ದು ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಕತೆ ಬಂದರೆ I am always very happy to do. So ಈ ಒಂದು ಕತೆ ಬಂದಾಗ ನಾವು ತುಂಬ ಸೋಷಲ್ ವರ್ಕ್ ಮಾಡ್ತೀವಿ, ನಾವು ತುಂಬ ಸೋಷಲ್ ಕಾಸಸ್ನ ಲೈಕ್ you know ಪ್ರಮೋಟು ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಥ್ರೂ my trust. And ಕೆಲವೊಂದು ವಿಷಯಗಳು ಇದೆ ಅಂತ ಆಚೆ ಬರಬೇಕು, ಜನ ಗೊತ್ತಾಗಬೇಕು. ರಿಯಾಲಿಟಿ ಫಿಲ್ಮ್ಸ್, ರಿಯಾಲಿಟಿ ಕಾಂಟೆಂಟ್ ತುಂಬಾ ಇಂಪಾರ್ಟೆಂಟ್ ಆಗಿದೆ ಇವಾಗ. See, we do all kinds of films, commercial ಮಾಡ್ತೀವಿ, ವಾಯ್ಲೆನ್ಸ್ ಮಾಡ್ತೀವಿ, ಲವ್ ಸ್ಟೋರೀಸ್ ಮಾಡ್ತೀವಿ, ಆ್ಯಕ್ಷನ್ ಮಾಡ್ತೀವಿ, but nobody is talking about the real issues in the society ಅಂತ ನನ್ಗೆ ಅನ್ಸುತ್ತೆ. ಸೊ ಈ ಸಿನಿಮಾ ಮೂಲಕ we want to bring out one of the most non talked about topics. ಅಂದರೆ ರಾಷನ್ಗಳ ರಾಷನ್ ಅಂಗಡಿಗಳಲ್ಲಿ ರಾಷನ್ ಕಾರ್ಡ್ಸ್ ಹಿಂದೆ ಆ್ಯಕ್ಚುಲ್ ಆಗಿ ಏನಿದೆ, ಏನು ಕತೆ ಇದೆ, ಏನಾಗುತ್ತೆ, ಏನು ನಡೀತಾ ಇದೆ ನಮ್ಮ ಸೊಸೈಟಿಯಲ್ಲಿ. Because see, a ration card holder is eighty percent of the population of this country. So ಯಾರಿಗೆ ಏನು ತಲುಪಿಸ್ಬೇಕು, ಏನು ಸಿಗಬೇಕು, ಆಗ್ತಿದೆಯಾ ಇಲ್ವಾ, ಏನು ನಡೀತಾ ಇದೆ, ಒಳ್ಳೆದನ್ನ ಕೆಟ್ಟದನ್ನ ಎಲ್ಲ ಒಂದು ತೋರಿಸ್ಬೇಕು ಅಂತ ಒಂದು ಅಭಿಪ್ರಾಯ ಮಾಡ್ತಾ ಇದ್ದೀವಿ. So I think it's very important for us to do socially relevant films, spiritually related films. ಯಾಕಂದರೆ ಈ ಜನರೇಷನ್ಗೆ ಗೊತ್ತಾಗಬೇಕು ದಟ್ ನಾವು ಇರ್ತಾ ಇರೋದು ದೇಶದಲ್ಲಿ ಆ್ಯಕ್ಚುಲಾಗಿ ಏನು ನಡೀತಾ ಇದೆ. So when you know the truth, that's when you can accept it and then move ahead and work towards it ಅಂತ. So yeah, it's it's a very exciting film. I
Actually pandemic ಟೈಮಲ್ಲೂ ನೀವು ಹಲವಾರು ಜನರಿಗೆ ರೇಷನ್ ಕೊಟ್ಟಿದ್ದೀರಾ. ಸೊ ಈಗ ಅದಕ್ಕೆ ಒಂದು ರೀತಿ ಕನೆಕ್ಟ್ ಆಗ್ತಾ ಇದೆ.
ಇರ್ಬೋದೇನೋ ಪ್ರಾಬಬಲಿ, because C, ನಾನು ಒಂದು ಬ್ರಿಡ್ಜ್ ಆಗಿದೆ. ಎಲ್ಲರೂ ತುಂಬಾ ಹೆಲ್ಪ್ ಮಾಡಿದ್ದಾರೆ, ನಾನೇ ಮಾಡಿದ್ದೀನಿ ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ತುಂಬಾ ಹೆಲ್ಪ್ ಮಾಡಿದ್ರು, ರಾಷನ್ಗಾಗಲಿ, ಆಮೇಲೆ ಕಿಟ್ಸ್ಗಾಗಲಿ, ಆಮೇಲೆ ಊಟ ವಿಷಯ ಆಗಲಿ. ಸೊ ಒಂದು ವೇಳೆ ಒಂದು ಅನ್ನಪೂರ್ಣೇಶ್ವರಿ ಆಶೀರ್ವಾದ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. And I always believe that ನಮಗೆ if you earning hundred rupees, you should at least donate ten rupees out of that hundred rupees, so that there's a balance in the society ಅಂತ, and it gives you a lot of um, mental peace, happiness.
Ration card Ragini ಅವ್ರ ಹತ್ರ ಇದೆಯಾ?
ಇದೆ, ಅಫ್ಕೋರ್ಸ್ ಇದೆ ಇದೆ ಅಫ್ಕೋರ್ಸ್ ಇದೆ, ಯಾಕಿಲ್ಲ?
ಸುಮ್ಮನೆ ಒಂದು ಪ್ರಶ್ನೆ.
ಎಲ್ಲರೂ ಅಧಿಕಾರ ಅದು. ಬಟ್ ಯಾರಿಗೆ ಆ್ಯಕ್ಚುಲಾಗಿ ನಿಜವಾಗ್ಲೂ ತಲುಪಿಸ್ಬೇಕು ಅವ್ರಿಗೆ ತಲುಪ್ಸಲ್ಲ ಅಷ್ಟೇ. ಎಲ್ಲರ ಹತ್ರ ಇದೆ.
ಸೊ ಈ ನನ್ನ ಪ್ರಶ್ನೆ ಹೊ- ಅನ್ನೋದಕ್ಕಿಂತ ಹೆಚ್ಚಾಗಿ ಅಭಿಮಾನಿಗಳು ಪ್ರಶ್ನೆ ಆಗಿರುತ್ತೆ. ಈ ರೀತಿ ಅಂತ ಬಂದಾಗ, ಒಂದು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಅಂತ ಬಂದಾಗ, ಆ, ಯಾವತ್ತಾದ್ರೂ ರಾಗಿಣಿಯವರು ರೇಷನ್ ಹೋಗಿ ತಗೊಂಡಿದ್ದಾರಾ? ಈ ರೀತಿ ಕ್ಯೂ ಅಲ್ಲಿ ನಿಂತಿದ್ದಾರಾ?
ಹಂಡ್ರೆಡ್ ಪರ್ಸೆಂಟ್, ಯಾಕಿಲ್ಲ? ಸೊ ನಾವು ಇದ್ದಿದ್ದು ಜನರೇಷನಲ್ಲಿ you don't call it ration ಅಂಗಡಿ because everybody wants to be modern and wants to be like, okay, ಇವತ್ತಿನ ಜನ್ರೇಷನ್. ಸೊ ಸೂಪರ್ ಮಾರ್ಕೆಟ್ಸ್ ಕನ್ ಅಂತಾರೆ ಅಥವಾ ಟೌನ್ ಮಾರ್ಕೆಟ್ ಅಂತಾರೆ, ಅಥವಾ ಅಂದರೆ ಒಂದು ಫ್ಯಾನ್ಸಿ ಫ್ಯಾನ್ಸಿ ಹೆಸರುಗಳು ಇರಬೇಕು ಅಂತ. ಬಟ್ ಯಾ, ರೇಷನ್ ಅಂಗಡಿ is everywhere. Big ration ಅಂಗಡಿ, ಸ್ಮಾಲ್ ರಾಷನ್ ಅಂಗಡಿ, ಆ ಥರನೂ ಕರಿಬೋದಲ್ವಾ? ಸೂಪರ್ ಮಾರ್ಕೆಟ್ ಅನ್ನೋದು ವರ್ಡ್ ಯಾಕೆ ಬಂದಿದೆ ಅಂತ. ಐವ್ ಗಾನ್, ತಗೊಂಡಿದ್ದೀನಿ, but I think maximum my mother goes to buy rations. ನಾನು ಅಡುಗೆ ಮಾಡ್ತೀನಿ, ನಾನು ಅಡುಗೆ ಮಾಡೋದಿಷ್ಟ, ತಿನ್ಸೋದಿಷ್ಟ, ಬಟ್ ಅದು ರಾ ಮಟೀರಿಯಲ್ಸ್ ಕ್ರೆಡಿಟ್ ಬೇರೆ ಯಾರಿಗೆ ಹೋಗಬೇಕು.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.